ನಿಧಿ, ನನ್ನ ಜನ್ಮಕ್ಕೆ ಕಾರಣಭೂತನಾದ ನನ್ನ ತಂದೆ ನಿದ್ರೆಯಲ್ಲಿ ನಿಧಿ ನಿಧಿ ಎಂದು ಕನವರಿಸಿ ನಿಧನ ಹೊಂದಿದ. ನನ್ನ ತಂದೆಯ ಪುಣ್ಯ ತಿಥಿ ದಿನವೇ ನರ ಬಲಿ ಕೊಟ್ಟ ಸಾವಿರ ದೇಹಗಳನ್ನು ಚಿರನಿದ್ರೆಗೈದು ಈ ಪುಣ್ಯ ಭೂಮಿಯನ್ನ ರುದ್ರ ಭೂಮಿಯನ್ನಾಗಿ ಮಾಡುವುದೇ ಈ ಉಗ್ರ ದೇವನ ಧರ್ಮ. ಈ ಉಗ್ರ ದೇವನ ಸದನದಲ್ಲಿ ನಡೆಯುವುದು ಕದನ, ಇಡೀ ಭೂಮಂಡಲ ಆಗುವುದು ಸಂಜೀವಿನಿ ದಹನ, ಇಡೀ ಸೃಷ್ಟಿಯಾಗುವುದು ಸ್ಮಶಾನದ ಸದನ.
ದೇವ, ಏ ಮಿಸ್ಟರ್ ಉಗ್ರದೇವ,
ಲೇ ಕತ್ತೆ, ದೇವ ಉಗ್ರ ದೇವನಂದಿರುವೆಯ ಮರೆಯೋತೆ ಕೊಟ್ಟು ಮಾತನಾಡುವ.
ದೇವ, ದೇವನೇ ಆಗಿರ್ಲಿ ದೇವೇಂದ್ರನೇ ಆಗಿರ್ಲಿ, ನಾನು ಹೀಗೆ ಮಾತನಾಡೋದು.
ಲೇ, ಯಾರು ನೀನು?
ಇಂಟರ್ನ್ಯಾಷನಲ್ ಡಾನ್ ಹರಿಶ್ಚಂದ್ರ ಅಂತ.
ಈ ಅರಸನ ಅರಮನೆಗೆ ಆಗಮಿಸಿದ ಕಾರಣ
ಅಂದು ರಾತ್ರಿ ಈ ಹರಿಶ್ಚಂದ್ರನ ಬಂಟರು ನೀ ಕೊಟ್ಟ ಮಾತಿನಂತೆ ಆ ಕೋಟೆ ಪ್ರಭಾಕರ್ನನ್ನು ಅರೆಸ್ಟ್ ಮಾಡಿದ್ದಾರೆ. ಬಟ್ ನಮಗೆ ಸೇರಬೇಕಾದ 10 ಲ್ಯಾಕ್ ಕ್ಯಾಶ್ ಇನ್ನೂ ಮುಟ್ಟಿಲ್ಲ.
ಬೆಳಗ್ಗೆ 6 ಗಂಟೆಗೆ 10 ಲ್ಯಾಕ್ಸ್ ಹಣವನ್ನು ಕೊಟ್ಟು ಕಳಿಸಿದ್ದೇನೆ.
ನೀ ಕೊಟ್ಟ ಕಳಿಸಿರುವ ನೋಟು ಅದು ಒರಿಜಿನಲ್ ಅಲ್ಲ, ಖೋಟಾ ನೋಟು ಕೊಟ್ಟಿರುವೆ ಗೊತ್ತಾ?
ಏ ಹರಿಶ್ಚಂದ್ರ, ನಾನು ಕೊಟ್ಟಿರೋ ಹಣ ಒರಿಜಿನಲ್, ನೀನು ಸುಳ್ಳು ಹೇಳುತ್ತಿರುವೆಯಾ?
ಸುಳ್ಳು ಲೇ ಉಗ್ರದೇವ, ಸುಳ್ಳು ಹೇಳುವ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ನನಗೆ ಸೇರಬೇಕಾದ ಕಮಿಷನ್ ಒಪ್ಪಿಸಿದರೆ ಸರಿ, ಇಲ್ಲವಾದರೆ ನಿನ್ನ ಪರಿಣಾಮ ಬೇರೆ ರೂಪಕ್ಕೆ ತಿರುಗುತ್ತದೆ. ಬಲು ಜೋಕೆ.
ಏ ಬಡ ಬಿಕಾರಿ, ಎಪ್ಪುದೇ ಮನೆ ಬಾಗಿಲಿಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡಿದೀಯಾ ಮಗನೇ? ಮರಳಿ ಮನೆಗೆ ತೆರಳಿದರೆ ಸರಿ, ಇಲ್ಲ ನರಳಿ ನರಳಿ ಕರಗುವೆ ನನ್ನ ಕ್ರೋಧಾಗ್ನಿಗೆ.
ನರಳಿ ಲೇ ಉಗ್ರದೇವ, ನರಳಲು ನಾನೇನು ಕುರಿಮರಿಯಲ್ಲ. ಇದು ಗಂಡು ನಾಡಿನಲ್ಲಿ ಹುಟ್ಟಿದ ಪುಂಡ ಹುಲಿ. ನಿಮ್ಮಂತ ಬಂಡರಿಗೆ ಹೆದರುವನಲ್ಲ ಈ ಹರಿಶ್ಚಂದ್ರ. ಉರಿದದ್ದು ಉಡಾಯಿಸಿದ್ರೆ ಚಿಂದಿ ಆಗೋದು ನಿನ್ನ ಗಾಢವಾದ ದೇಹ ಎಂಬುದನ್ನು ಮಾತ್ರ ಅರ್ತಿಕೋ.
ಚಿಂದೆ. ಲೇ ಹರಿಶ್ಚಂದ್ರ, ಒಂದು ಭಸ್ಮಾಸುರ ಮುಟ್ಟಿದ್ದೆಲ್ಲ ಭಸ್ಮವಾಯಿತ. ಇಂದು ಈ ಉಗ್ರ ದೇವ ವಕ್ರ ದೃಷ್ಟಿ ಇಟ್ಟು ನೋಡಿದರೆ ಸುಟ್ಟು ಹೋಗುವುದು ಈ ಸೃಷ್ಟಿ. ಸುಮ್ಮನೆ ಸತ್ತು ಹೋಗಬೇಡ ನನ್ನ ವಜ್ರ ಮುಷ್ಟಿಯಲ್ಲೇ.
ವಜ್ರ ಮುಷ್ಟಿ.
ಲೇ ಉಗ್ರದೇವ, ಅಂದು ಭಸ್ಮಾಸುರ ತನ್ನ ತಲೆಯ ಮೇಲೆ ಕೈ ಇಟ್ಟುಕೊಂಡು ತಾನೇ ಸತ್ತು ಸುಟ್ಟು ಹೋದಿದ್ದು ಗೊತ್ತು ತಾನೇ? ಇಂದು ನಿನ್ನ ದೌರ್ಜನ್ಯ ದಫನವಾಗುವುದು ಸತ್ಯ. ಈ ಹರಿಶ್ಚಂದ್ರನ ಕೈಯಲ್ಲಿ ಸುಮ್ಮನೆ ನನ್ನೊಂದಿಗೆ ವಾಕ್ಸಮರಗೈದು ಈ ಅಸ್ತ್ರಕ್ಕೆ ಸಿಲುಕಿ ಸಾವಿಗೆ ಶರಣಾಗಬೇಡ.
ಶರಣಾಗಬೇಡ. ಲೇ ಹರಿಶ್ಚಂದ್ರ, ಸಾವಿಗೆ ಶರಣಾಗಲು ಈ ಶ್ರೀಮಂತ ಉಗ್ರ ದೇವನೇನೋ ಚಂಡನಲ್ಲ. ಸಾವನ್ನೇ ಸವಾರಿ ಮಾಡಿದ ಈ ಪುರುಷ ಸಿಂಹಕ್ಕೆ ಸಲಾಂ ಮಾಡಿದ ಶರಣಾಗಿದ್ದಾರೆ ಸುರಾಧಿಸುರರ. ಇದನ್ನೆಲ್ಲ ಅರಿಯದೆ ನೀ ಹಾರಾಡಿ ಬಂದರೆ ಹೋಗು, ಹೊರಟು ಹೋಗು. ಇಲ್ಲ ಇಲ್ಲ, ಈ ಉಗ್ರ ದೇವನ ಕೈಯಿಂದ ಸತ್ತು ಸುಡುಗಾಡು ಸೇರುತ್ತೀಯ.
ಲೇ ಉಗ್ರ ಚಟ್ಟ, ಲೇ ಬಚ್ಚ, ಕೈಯಲ್ಲಿರುವುದು ಮಚ್ಚ, ರೋಚಿ ಗೆದ್ದರೆ ನಿನ್ನ ದೇಹವಾಗೋದು ನುಚ್ಚು. ಈ ರುದ್ರ ಭೂಮಿಯಲ್ಲಿ ಮುಚ್ಚು. ಇದೇ ಈ ಹರಿಶ್ಚಂದ್ರ ಕೊಡುವ ಎಚ್ಚರಿಕೆ.
ಎಚ್ಚರ! ಏ ಹರಿಶ್ಚಂದ್ರ, ಈ ಉಗ್ರ ದೇವನ ದೇಹದಲ್ಲಿ ಅಡಿಯಿಂದ ಮುಡಿವರೆಗೂ ಬರೀ ಬೆಂಕಿ ಉಂಡಿಯೇ ತುಂಬಿದೆ. ಬಟ್ ಒಂದೇ ಒಂದು ಕಿಡಿ ಉದುರಿದರೆ ಇಡೀ ಭೂಮಂಡಲವೇ ಸುಟ್ಟು ಬೂದಿ ಯಾಕೆ ನನ್ನ ಕಾಲಡಿಯಲ್ಲಿ ಹುಡಿಯಾಗಿ ಹಾರುವುದು. ಇದನ್ನೆಲ್ಲ ಅರಿಯದೆ ನೀ ಹಾರಾಡಿದರೆ ನಿನ್ನ ಕೇಡಗಾಲಕ್ಕೆ ಕಡಿವಾಣ ಖಂಡಿತ.
ಭೂಮಂಡಲವನ್ನೇ ಬುಡ ಮೇಲ ಮಾಡಬಲ್ಲೆ, ಆಕಾಶವನ್ನೇ ಅಂಗೈಲಿಟ್ಟು ಆಟಾಡಿಸಬಲ್ಲೆ, ಬೆಟ್ಟ ಗುಡ್ಡಗಳನ್ನೇ ಪುಟ್ಟ ಬಾಲಿನಂತೆ ಒದೆಯಬಲ್ಲೆ, ಕಲ್ಲನ್ನೇ ಕಡಿದು ಕಡಿಲಾಗಿ ಹರಿಸಬಲ್ಲೆ, ಪ್ರಜ್ವಲಿಸುತ್ತಿರುವ ಜ್ವಾಲಾಮುಖಿಯಲ್ಲಿ ಈಜಬಲ್ಲೆ.
ಓಹೋ, ಈ ಸಮಯದಲ್ಲಿ ಈ ಹರಿಶ್ಚಂದ್ರರೊಂದಿಗೆ ಸಮರ ಮಾಡುವುದು ಸರಿಯಲ್ಲ. ಇವನಿಗೆ ಹಣ ಕೊಟ್ಟು ಹೊರಹಾಕಿ ಹೆಣ ಉರುಳಿಸದಿದ್ದರೆ ನನ್ನ ಹೆಸರು ವ್ಯಾಘ್ರಕುಲದ ಉಗ್ರದೇವನೇ ಅಲ್ಲ.
ಲೇ ಉಗ್ರದೇವ, ಆಳವಾಗಿ ಏನು ವಿಚಾರ ಮಾಡುತ್ತಿರುವೆ?
ಏನು ಇಲ್ಲ ಹರಿಶ್ಚಂದ್ರ, ನಿನಗೆ ಹಣ ಕೊಡಬೇಕೆಂದು ವಿಚಾರ ಮಾಡುತ್ತಿದ್ದೆ ಅಷ್ಟೇ. ಹಾ ಹರಿಶ್ಚಂದ್ರ, ತೆಗೆದುಕೋ ನಿನ್ನ ಹಣವನ್ನು.
ಹಾ ನೋಡು ಹರಿಶ್ಚಂದ್ರ, ಆ ಹಣದಲ್ಲಿ ಏನು ಮೋಸವಾಗಿರಬೇಕು. ಇದೊಂದು ಸಾರಿ ನನ್ನನ್ನು ಕ್ಷಮಿಸಿಬಿಡು.
ಲೇ ಉಗ್ರದೇವ, ಮುನ್ನಿಸುವ ಮಾತೇ ಇಲ್ಲ ಈ ಹರಿಶ್ಚಂದ್ರನ ಮನದಲ್ಲಿ. ಎಲ್ಲ ಹಣ ಸರಿದೆ ತಾನೆ?
ಓ ಎಸ್, ಎಲ್ಲ ಒರಿಜಿನಲ್ ಮನಿನೇ.
ನನಗೆ ಸೇರಬೇಕಾದ ಹಣ ಬಂತು, ನಾನಿನ್ನು ಬರ್ತೇನೆ. ಲೇ ಉಗ್ರದೇವ, ಇನ್ನೊಂದು ಸಾರಿ ಈ ರೀತಿ ಮೋಸ ಮಾಡಿದರೆ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡ್ತಾನೆ ಮಗನೇ. ಬರ್ತೇನೆ.
ಲೇ ಹರಿಶ್ಚಂದ್ರ, ಈ ಉಗ್ರ ದೇವನ ಮನೆಗೆ ಬಂದು ಎದೆಗೆದೆ ಕೊಟ್ಟ ಗೋಟಿತನದಿಂದ ಕಠೋರ ನುಡಿಗಳನ್ನು ನುಡಿದೆಯಲ್ಲೋ ಮಗನೇ, ನಿನ್ನ ನವರಂಧ್ರಗಳಲ್ಲಿ ರಕ್ತ ಹರಿಸೆ, ನಿನ್ನ ನವರಂಧ್ರಗಳಲ್ಲಿ ರಕ್ತ ಹರಿಸೆ ಚಿರ ನಿದ್ರೆಗೈದು ಹೊಸ ಭೂಮಿಯಲ್ಲಿ ಭದ್ರಗೊಳಿಸದಿದ್ದರೆ ನನ್ನ ಹೆಸರು ವ್ಯಾಘ್ರ ಕುಲದ ಉಗ್ರ ದೇವನೇ ಅಲ್ಲ. ಲೇ ಮಗನ, ಇದು ಅಂತ್ಯವಲ್ಲ ಆರಂಭ.
ಅದರಲ್ಲೂ ದಲಿತರ ಮೇಲೆ ಧನಿಕರ ದೌರ್ಜನ್ಯ. ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ಸೌಜನ್ಯ. ಎಲ್ಲಿ ನೋಡಿದರೂ ಮೋಸ ವಂಚನೆ ತುಂಬಿದೆ. ನ್ಯಾಯಕ್ಕೆ ನೆಲೆ ಇಲ್ಲ, ಸತ್ಯಕ್ಕೆ ಸುಖವಿಲ್ಲ, ಧರ್ಮಕ್ಕೆ ದಾರಿನೇ ಇಲ್ಲ.
ದಿನನಿತ್ಯ ಸತ್ಯದ ಬೋಧನೆ ಹೇಳುತ್ತಾರೆ, ಆದರೆ ಆ ಸತ್ಯದ ಹಾದಿ ಎತ್ತಿ ಹಿಡಿಯುತ್ತಾರೆ ನಮ್ಮ ಮೇಲಿನ ಅಧಿಕಾರಿಗಳು. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕಾಣುತ್ತಿದ್ದಾನೆ, ಅವನನ್ನೇ ವಿಚಾರಿಸಿದರಾಯ್ತು. ಹಲೋ ಮಿಸ್ಟರ್, ಸ್ವಲ್ಪ ನಿಲ್ಲು.
ಯಾಕೆ ಸರ್?
ಯಾಕೂ ಇಲ್ಲ. ಹಾ, ನಿಮ್ಮ ಹೆಸರೇನು?
ನನ್ನ ಹೆಸರು ಸತ್ಯ ಅಂತ. ಈ ಊರಿನ ಬಡ ರೈತರ ಸದನದ ತಮ್ಮ.
ಹಾ, ಇರಲಿ. ಇಲ್ಲಿ ನಿಮ್ ಶ್ರೀಮಂತ ಸೂರ್ಯಕಾಂತ್ ಅವರ ಮನೆಯಲ್ಲಿ ಬರುತ್ತದೆ?
ಹೀಗೆ ನೇರವಾಗಿ ಬಲಕ್ಕೆ ತಿರುಗಿದರೆ ಅಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಅದರ ಪಕ್ಕ ಇರುವುದು ಶ್ರೀಕಾಂತ್ ಶ್ರೀಮಂತರ ಅರಮನೆ.
Thank you Satyaraj, ಪತ್ತ ಹೇಳಿದ್ದಕ್ಕಾಗಿ.
ಓಕೆ ಸರ್, ಆದರೆ ಒಂದು ವಿಷಯ.
ಅದೇನಂತ ಹೇಳು ಸತ್ಯರಾಜ್.
ಶ್ರೀಮಂತರ ಮನೆ ಕಡೆ ಹೊರಟಿರೋ ಅದನ್ನೇ ಕೇಳಿದೆ.
ಮೊನ್ನೆ ರಾತ್ರಿ ದಲಿತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ, ಅದಕ್ಕಾಗಿ ವಿಚಾರಣೆಗೆ ಹೊರಟಿರುವೆ.
ಹೌದು ಸರ್, ಆ ಶ್ರೀಕಾಂತ್ ಸೂರ್ಯಕಾಂತ್ ಅವರು ವಿಷ ತುಂಬಿದ ಕಾಳಿಂಗ ಸರ್ಪ. ನಿನ್ನೆ ದಲಿತರ ಮೇಲೆ ದಿನನಿತ್ಯ ದೌರ್ಜನ್ಯ ಮಾಡುತ್ತಿದ್ದ. ನಿನ್ನೆ ಒಬ್ಬ ಬಡ ವ್ಯಕ್ತಿನ ಮರಕ್ಕೆ ಕಟ್ಟಿ ನಾ ಕೊಟ್ಟ ಹಣ ಕೊಡು ಎಂದು ಮನ ಬಂದಂತ ಹೊಡೆದಿದ್ದ. ಕಣ್ಣಾರೆ ನಾನೇ ಕಂಡಿದ್ದೇನೆ ಸರ್.
ಯಾರನ್ನು ಹೊಡೆದರೇನು, ಯಾರನ್ನು ಬಡಿದರೇನು, ಕಣ್ಣಾರೆ ಕಂಡರು ಅವನ ವಿರುದ್ಧ ಸಾಕ್ಷಿ ಹೇಳಲು ಯಾರೂ ಇಲ್ಲ.
ಆ ಶ್ರೀಮಂತರಿಗೆ ಶಿಕ್ಷೆ ಆಗುತ್ತಂದ್ರೆ ನೇರವಾಗಿ ಕೋರ್ಟಿಗೆ ಬಂದು ನಾನೇ ಸಾಕ್ಷಿ ಹೇಳ್ತೇನೆ ಸರ್.
ಸತ್ಯರಾಜ್, ಆ ಶ್ರೀಮಂತನನ್ನು ಎದುರು ಹಾಕಿಕೊಂಡು ಸಾಕ್ಷಿ ಹೇಳುನೆಂದು ಏನು ಹೇಳಿದೆ ನೀನು? ನೀನು ತುಂಬಾ ಧೈರ್ಯಶಾಲಿ ವ್ಯಕ್ತಿ ಈ ಸಮಾಜದಲ್ಲಿ.
ಈ ಸತ್ಯದ ಮಾತು ಏಕೆ, ಯಾರು ಭಯವೇಕೆ ಸರ್?
ಇಲ್ಲ ಸತ್ಯರಾಜ್, ಸಾಕ್ಷಿ ಹೇಳಿದರೆ ಎಲ್ಲಿ ಕೋರ್ಟು ಕಚೇರಿಯಲ್ಲಿ ದಾಟಬೇಕೆಂದು ಸಾಕ್ಷಿ ಹೇಳಲು ಯಾರು ಮುಂದಾಗಿ ಬರುವುದಿಲ್ಲ ಈ ಸಮಾಜದಲ್ಲಿ. ನಿಮ್ಮಂತ ವ್ಯಕ್ತಿಗಳು ಈ ಪೊಲೀಸರಿಗೆ ಸಪೋರ್ಟ್ ಕೊಟ್ಟರೆ ಕಳ್ಳರ ಕೈಗೆ ಕೋಳ ಹಾಕಲು ಬಲ ಬರುವುದು ಈ ಕಾಕಿಗೆ. ಹಾ ಸತ್ಯರಾಜ್, ನಾನಿನ್ನು ಬರುತ್ತೇನೆ. ಸಮಯ ಬಂದಾಗ ನಿನ್ನನ್ನು ಮೀಟ್ ಮಾಡಿಕೊಳ್ಳುತ್ತೇನೆ.
ಆಯ್ತು ಸರ್. ಈ ಜಂತ ಕಲಿಯುಗ, ಧರ್ಮ ಕಾರ್ಯಕ್ಕೆ ಕಂಕಣ ಕಟ್ಟುತ್ತಾರೆ ಈ ಶ್ರೀಮಂತರು, ಕ್ರೂರ ಕೃತ್ಯ ಮಾಡುತ್ತಾರೆ ಅಂತ ಕ್ರೂರ ಕೃತ್ಯ ಮಾಡುತ್ತಿರುವರು ಅವರನ್ನು ಗುಂಡಿಟ್ಟು ಕೊಲ್ಲಬೇಕು ಈ ನಮ್ಮ ಗಲಿ ಸರ್ಕಾರ. ಅಂದಾಗ ಶಾಂತಿ ನೆಮ್ಮದಿಯಾಗುವುದು ಈ ನಮ್ಮ ಭೂತಾಂಬಿಯಲ್ಲಿ.